ಸುಂದರವಾಗಿ ಕಾಣಬೇಕು ಅಂತ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ಹೆಣ್ಮಕ್ಳಿಗೆ ಯಾವಾಗಲೂ ಹೋಗ್ತಾ ಬರ್ತಾ ಕನ್ನಡಿ ನೋಡ್ಕೊಳ್ತಾನೆ ಇರ್ತಾರೆ. ಅದರಲ್ಲೂ ಈಗಂತೂ ಮೊಬೈಲ್ ಫೋನ್ ಕೈಯಲ್ಲಿರೋದ್ರಿಂದ ಯಾವಾಗಲೂ ತಮ್ಮ ಸೌಂದರ್ಯ ನೋಡ್ಕೊಳ್ತಾನೆ ಇರ್ತಾರೆ. ಯಾವಾಗಲೂ ಮುಖ ನೋಡ್ಕೊಳ್ತಾ ಇರೋದು, ಸೆಲ್ಫಿ ತಗೊಳ್ತಾ ಇರೋದು, ಅದು ತಪ್ಪು ಅಂತ ಅಲ್ಲ. ಸೌಂದರ್ಯ ಪ್ರಜ್ಞೆ ಹೆಣ್ಣಿಗೆ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರಲ್ಲ, ಅದು ನಿಜ ಅನಿಸುತ್ತೆ. ಆದರೆ ಮುಖದಲ್ಲಿ ಯಾವುದಾದ್ರೂ ಒಂದು ಕಲೆನೋ ಅಥವಾ ಒಂದು ಗುಳ್ಳೆನೋ ಒಂದು ಮೊಡವೆನೋ ಏನಾದರೂ ಇದ್ದುಬಿಟ್ರಂತೂ ಎಷ್ಟು ತುಂಬ ಆತಂಕ ಪಟ್ಕೋತಾರೆ. ಅದರಲ್ಲಿ ಮುಖದಲ್ಲಿ ಬಂಗು ಬಂದರೆ ಅವಾಗಂತೂ ಹೇಳೋದೇ ಬೇಡ, ಪಾಪ ತುಂಬ ಬೇಸರ ಮಾಡ್ಕೊಂಬಿಡ್ತಾರೆ ಹೆಣ್ಮಕ್ಳು. ಅದರಲ್ಲೂ ಮಹಿಳೆಯರಿಗೆ ಈ ಬಂಗು ಬರೋದು ತುಂಬ ಜಾಸ್ತಿ ಅಂತ ಕೇಳಿದ್ದೀನಿ. ಈ ಬಂಗು ಅಂದರೆ ಈ ಪಿಗ್ಮೆಂಟೇಷನ್ ಅಂತಾರೆ. ಸಾಮಾನ್ಯವಾಗಿ ಸನ್ಬರ್ನ್ ಆಗುತ್ತಲ್ಲ, ಅದೇ ರೀತಿ ಪಿಗ್ಮೆಂಟೇಷನ್ ಆಗೋದು. ಇದು ಬಂದರೆ ಕೆಲವ್ರು ಹೇಳ್ತಾರೆ ಅದು ಈ ಶನಿದೇವದ ಒಂದು ದೋಷ ಇದ್ರೇನೋ ಅಥವಾ ಏನಾದರೂ ಶಾಂತಿ ಮಾಡಿಸ್ಬೇಕು ಹೋಗುತ್ತೆ ಅಂತ ಹೇಳ್ತಾರೆ. ಅದೇನೇ ಇರಲಿ, ಒಟ್ಟಿನಲ್ಲಿ ಈ ಬಂಗು ಅಂತ ಬಂದರೆ ಇದು ಸುಮಾರು ವರ್ಷಾನುಗಟ್ಟಲೆ ಹೋಗೋದೇ ಇಲ್ಲ, ಮುಖದ ಮೇಲೆ ಹಾಗೇ ಇರುತ್ತೆ. ಎಷ್ಟು ಸೌಂದರ್ಯವತಿಯರಾದರೂ ಈ ಮುಖದ ಮೇಲೆ ಬಂಗು ಬಂದುಬಿಟ್ರೆ ಅವ್ರ ಸೌಂದರ್ಯ ಎಲ್ಲ ಹಾಳಾಗುತ್ತೆ. ಸೌಂದರ್ಯನ ಮರೆಮಾಚೋ ಅಷ್ಟು ಈ ಬಂಗು ಎಫೆಕ್ಟ್ ಆಗುತ್ತೆ. ಈ ಬಂಗು ಹೋಗಲಾಡಿಸ್ಕೊಳ್ಳೋದಕ್ಕೆ ಯಾವ್ಯಾವುದೋ ಕ್ರೀಮ್ಗಳನ್ನು ಹಚ್ಚೋದು, ಯಾರು ಏನು ಹೇಳಲಿ ಅದನ್ನು ಮಾಡೋದು, ಹಾಗೆಲ್ಲ ಮಾಡ್ತಾರೆ. ಹಾಗಾಗಿ ಇವತ್ತು ಅದೆಲ್ಲ ಏನಾಗುತ್ತೆ, ಕೆಲವು ಕ್ರೀಮ್ಗಳಲ್ಲೆಲ್ಲ ಕೆಮಿಕಲ್ಲು ಅದು ಇದು ಇರುತ್ತೆ. ಅದರಿಂದ ಮುಖದಲ್ಲಿ ಇನ್ನೂ ಮುಖದಲ್ಲಿ ಇನ್ನೂ ಕಲೆಗಳು ಜಾಸ್ತಿ ಆಗುತ್ತೆ. ಇನ್ನು ಕೆಲವರಂತೂ ಬ್ಯೂಟಿ ಪಾರ್ಲರ್ಗೆ ಹೋಗಿ ಅಲ್ಲೇನೇನೋ ಟ್ರೀಟ್ಮೆಂಟ್ ತಗೊಳ್ತಾರೆ. ಬ್ಯೂಟಿ ಪಾರ್ಲರ್ನವರು ಸುಮಾರು ಟ್ರೀಟ್ಮೆಂಟ್ಗಳು ಕೊಡ್ತಾರೆ, ಆದರೂ ಅದು ಕಡಿಮೆ ಆಗಲ್ಲ. ಕೊನೆಗೆ ಏನು ಹೇಳ್ತಾರೆ, ಈ ಬಂಗು ಅನ್ನೋದು ಹಾಗೇನೆ ಕಡಿಮೆ ಆಗಲ್ಲ ಅಂತ ಹೇಳ್ತಾರೆ. ಈ ಬಂಗು ಕಡಿಮೆ ಆಗೋಕ್ಕೆ ಒಂದು ಒಳ್ಳೆ ಮನೆ ಮದ್ದು ನಾನು ಹೇಳ್ತೀನಿ, ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದರ ಎಫೆಕ್ಟ್ ಹೇಗಿರುತ್ತೆ ಅಂತ. ಯಾಕೆಂದರೆ ಇದು ಸ್ವತಃ ನನ್ನ ಅನುಭವ, ನನಗೆ ಆಗಿರೋದು, ನಾನು ಹೇಳ್ತಾ ಇರೋದು. ಇದನ್ನು ನಿಮ್ಮ ನಿಮ್ಮ ಜೊತೆನೂ ಹಂಚ್ಕೊಳ್ಳೋಣ, ಇದು ಮನೆ ಮದ್ದು ಯಾವುದು ಅಂತ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಮೊದಲನೇ ಸಾರಿ ನೋಡ್ತಾ ಇರೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೂ ನನಗೆ ಒಂದು ವಿಷಯ ಗೊತ್ತಾಯಿತು, ಏನು ಅಂದರೆ ಪಾಪ ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಅವ್ರಿಗೆ ಹೇಗೆ ಮಾಡೋದು ಅಂತ ಗೊತ್ತಿಲ್ಲದೆ ಪ್ರತಿ ವೀಡಿಯೋಗೂ ಅವರು ಸಬ್ಸ್ಕ್ರೈಬ್ ಬಟನ್ ಆನ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಹಾಗೆ ಮಾಡಬೇಡಿ. ಪ್ರತಿ ವಿಡಿಯೋಗೂ ಸಬ್ಸ್ಕ್ರೈಬ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಚಾನಲ್ನಲ್ಲಿ ನನಗೆ ಒಂದು ಸಲ ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು. ಪ್ರತಿ ಬಾರಿ ನೀವು ವಿಡಿಯೋ ಪ್ರತಿ ವಿಡಿಯೋಗೂ ನೀವು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಅದು ಅನ್ಸಬ್ಸ್ಕ್ರೈಬ್ ಆಗೋಗುತ್ತೆ ಅದು. ಹಾಗಾಗಿ ನೀವು ಚಾನಲ್ನಲ್ಲಿ ಒಂದು ಸಲ ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು.
ಮತ್ತು ನಿಮಗೆ ವಿಡಿಯೋ ಇಷ್ಟ ಆದರೆ ಹೀಗೆ ಚಿಹ್ನೆ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿ, ಅದು ಲೈಕ್ ಅಂತ ಬರುತ್ತೆ. ಅಂದರೆ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ನೀವು ಈ ಈ ರೀತಿ ಇರುತ್ತಲ್ಲ, ಅಲ್ಲಿ ಪ್ರೆಸ್ ಮಾಡಿ. ಮತ್ತು ಇನ್ನೊಂದೇನು ಅಂತಂದರೆ, ನಿಮಗೆ ವಿಡಿಯೋ ಬಗ್ಗೆ ಏನೇ ಅನಿಸಿದ್ರು ಅದನ್ನು ಕೆಳಗಡೆ ಕಮೆಂಟ್ಸ್ ಅಂತ ಇರುತ್ತೆ. ಆ ಕಮೆಂಟ್ಸಲ್ಲಿ ನೀವು ನಿಮಗೆ ಏನು ಅನಿಸುತ್ತೆ ಅದನ್ನು ಬರೀಬೋದು, ಆಯಿತಾ? ನಿಮಗೆ ವಿಡಿಯೋ ಇಷ್ಟ ಆದರೂ ಸರಿಯೇ, ಒಂದು ವೇಳೆ ಇಷ್ಟ ಆಗದೇ ಇದ್ದರೂ ಸರಿಯೇ, ಯಾಕೆ ಇಷ್ಟ ಆಯಿತು, ಯಾಕೆ ಇಷ್ಟ ಆಗಲಿಲ್ಲ ಅಂತ ನನಗೆ ಕಮೆಂಟ್ ಮೂಲಕ ಬರೆದು ತಿಳಿಸಿ, ಆಯಿತಾ? ಬನ್ನಿ ವಿಡಿಯೋ ಶುರು ಮಾಡೋಣ. ಮುಖದ ಮೇಲಿನ ಬಂಗು ಹೋಗಲಾಡ್ಸೋಕೆ ಆ ಮನೆ ಮದ್ದು ಯಾವುದು ಅಂತ ಅಂದರೆ ಇದು ಶ್ರೀಗಂಧ. ಶ್ರೀ ಸಾಮಾನ್ಯವಾಗಿ ಗಂಧದ ಬಟ್ಲು, ಸಾಮಾನ್ಯವಾಗಿ ಗಂಧದ ಕಲ್ಲು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಏಕೆಂದರೆ ನಮಗೆ ಪೂಜೆ ಪುನಸ್ಕಾರ ಹಬ್ಬ ಹರಿದಿನಗಳಲ್ಲಿ ನಾವು ಕೆಲವ್ರ ಮನೇಲಿ ದಿನಾನೂ ದೇವ್ರಿಗೆ ಇದನ್ನು ತೇದು ಇಡ್ತಾರೆ, ಕೆಲವ್ರ ಮನೆಗಳಲ್ಲಿ ವಾರಕ್ಕೊಂದ್ಸಲ ಇಡ್ತಾರೆ, ಕೆಲವೊಂದು ಕೆಲವ್ರ ಮನೆಗಳಲ್ಲಿ ಹಬ್ಬಗಳಲ್ಲಿ ಮಾತ್ರ ಇದನ್ನು ಉಪಯೋಗಿಸ್ತಾರೆ. ಆದರೂ ಗಂಧದ ಕಲ್ಲು, ಗಂಧದ ಕೊರಡು ಎಲ್ಲರ ಮನೇಲೂ ಇರುತ್ತೆ ಅಂತ ಅನ್ಕೋತೀನಿ. ಏನಿಲ್ಲ, ಈ ಗಂಧದ ಕಲ್ಲು ತಗೊಳ್ಳಿ, ತಗೊಂಡು ಇದನ್ನು ಒಂದು ಸ್ವಲ್ಪ ಪಕ್ಕದಲ್ಲಿ ಇಟ್ಕೊಂಡು ಒಂದು ಲೋಟ ಹಾಲು ಇಟ್ಕೊಳ್ಳಿ, ಒಂದರ ಒಂದು ಎರಡು ಚಮಚ ಹಾಲು ಇಟ್ಕೊಳ್ಳಿ. ಆ ಹಾಲು ತಗೊಂಡು ನೀವು ಹಾಲು ಒಂದು ಸ್ವಲ್ಪ ತಗೊಂಡು ಈ ಗಂಧದ ಕಲ್ ಮೇಲೆ ಹಾಕಿ ಹೀಗೆ ತೇಯ್ತಾ ಇರಬೇಕು. ಹೀಗೆ ತೇದ್ಬಿಟ್ಟು ತೇದ್ ಹೀಗೆ ಹೀಗೆ ತೇದಾಗ ನೋಡಿ, ಈ ಗಂಧದ್ದು ನೋಡಿ ಇದು ಪೇಸ್ಟ್ ಬರುತ್ತೆ ಹೀಗೆ. ಇದು ಅಭ್ಯಾಸ ಇಲ್ಲ ಅನ್ನೋರು ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ತೇಯ್ತಾ ತೇಯ್ತಾ ನೀವು ಮಧ್ಯ ಮಧ್ಯೆ ಹಾಲು ಸೇರಿಸ್ಕೋತಾ ನೀವು ತೇಯ್ಕೋಬೋದು. ಯಾಕೆಂದರೆ ಜಾಸ್ತಿ ಹಾಲು ಹಾಕ್ಕೊಂಬಿಟ್ರೆ ಸುತ್ತಲೂ ಚೆಲ್ಲುತ್ತೆ. ಅದ್ರ ಬದಲು ನೀವು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೋತಾ ಹಾಕ್ಕೋತಾ ತೇಯ್ಕೋಬೋದು. ಇದು ಪೇಸ್ಟ್ ಬರುತ್ತೆ ಹೀಗೆ. ಆ ಪೇಸ್ಟ್ ಬಂದಾಗ ನೀವು ಅದ್ರ ಜೊತೆ ಸ್ವಲ್ಪ ಅರಿಶಿನ ಸ್ವಲ್ಪ ಅರಿಶಿನನೂ ಪಕ್ಕಕ್ಕೆ ಇಟ್ಕೊಳ್ಳಿ. ಅರಿಶಿನ ಸ್ವಲ್ಪ ನೀವು ಹೀಗೆ ಇದಕ್ಕೆ ಬೆರೆಸ್ಕೊಳ್ಬೇಕು. ನೋಡಿ, ಹೀಗೆ ತೇಯ್ತಾ ಇರೋ ಹಾಗೆ ನಿಮಗೆ ಈಗ ಒಂದು ಒಳ್ಳೆ ಪೇಸ್ಟ್ ಬರುತ್ತೆ. ನೋಡಿ, ಈ ಪ್ಲೇ ಈ ಪೇಸ್ಟ್ನ ತೆಗೆದು ಒಂದು ಬಟ್ಲಿಗೆ ಹಾಕ್ಕೊಳ್ಳಿ. ದಿನ ಕೂತ್ಕೊಂಡು ತೇಯೋಕ್ಕಾಗಲ್ಲ ಅಂತನ್ನೋರು ಬೇಕಿದ್ದರೆ ಒಂದು ವಾರಕ್ಕಾಗೋಷ್ಟು ಒಂದೇ ಸಲ ನೀವು ಹೀಗೆ ತೇದು ಒಂದು ಪೇಸ್ಟ್ ಮಾಡಿಕೊಂಡು ಒಂದು ಬಟ್ಲಿಗೆ ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ದಿನ ಉಪಯೋಗಿಸ್ಬೋದು. ಇಲ್ಲ ನಾವು ಹಾಗೆ ಫ್ರೆಶ್ಶಾಗೇ ಮಾಡ್ಕೊಳ್ತೀವಿ ಅಂತನ್ನೋರು ಬೇಕಿದ್ದರೆ ದಿನ ಒಂದು ಸ್ವಲ್ಪ ಸ್ವಲ್ಪ ಒಂದು ಐ ಐದು ನಿಮಿಷದ ಕೆಲಸ ಅಷ್ಟೇ ಇದು. ಕೂತ್ಕೊಂಡು ತೇಯ್ಕೊಂಡು ಮನೇಲೇ ಇರುವಂಥವ್ರಿಗೆ ಸ್ವಲ್ಪ ಟೈಮ್ ಇರುತ್ತೆ, ಆದರೆ ಸ್ವಲ್ಪ ಹೊರಗಡೆ ಕೆಲಸಕ್ಕೆ ಹೋಗುವಂಥವ್ರಿಗೆ ಅವ್ರಿಗೆಲ್ಲ ಟೈಮ್ ಇರಲ್ವಲ್ಲ, ಅವರು ವಾರಕ್ಕೊಂದ್ಸಲ ಇದನ್ನು ಮಾಡಿ ಇಟ್ಕೊಂಡು ಡಬ್ಬಿಲಿ ಹಾಕಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಉಪಯೋಗಿಸ್ಕೊಳ್ಬೋದು. ನೋಡಿ, ಎಷ್ಟು ಒಳ್ಳೆ ಪೇಸ್ಟ್ ಆಗಿದೆ ಇದು. ತೇಯ್ತಾ ಇದ್ರೇ ಗಮ್ಮಂತ ಒಳ್ಳೆ ಪರಿಮಳ ಬರುತ್ತೆ. ಅದ್ರ ಜೊತೆ ಅರಿಶಿನ, ಒಳ್ಳೆ ಅರಿಶಿನ ಹಾಕಿದ್ರಂತೂ ಅದು ಆ ಪೇಸ್ಟು ಮುಖಕ್ಕೆ ಹಾಕ್ಕೊಳ್ಳೋಕ್ಕೂ ಅಷ್ಟೇ ನಮಗೆ ಖುಷಿಯಾಗುತ್ತೆ. ಹಾಗೆ ಒಂಥರ ಒಳ್ಳೆ ಪರಿಮಳ ಬರುತ್ತೆ, ಮತ್ತು ಮುಖ ಸ್ಮೂತ್ ಆಗ್ತಾ ಹೋಗುತ್ತೆ.
ನೋಡಿ, ಇದನ್ನು ಹೀಗೆ ತಗೊಂಡು ನೀವು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದು ಅಷ್ಟೇ. ಹೆಚ್ಚಿಗೆ ಶ್ರಮನೂ ಆಗೋದಿಲ್ಲ ಇದು. ನೋಡಿ, ಒಂದು ಐದೇ ನಿಮಿಷದ ಕೆಲಸ. ಬೆರೆಸ್ಕೊಂಡು ನೀವು ಇದನ್ನು ಹೀಗೆ ಮುಖದ ಮೇಲೆ ಹಚ್ತಾ ಬರಬೇಕು. ಇದು ಹೇಗೆ ಅಂತಂದರೆ, ಬೆಳಗ್ಗೆ ನೀವು ಎದ್ದು ಮುಖ ತೊಳ್ಕೊಂಡಾಗ, ಮುಖ ತೊಳ್ಕೊಂಡ್ಮೇಲೆ ಇದನ್ನು ಅಪ್ಲೈ ಮಾಡ್ಕೊಳ್ಳಿ ಮುಖದ ಮೇಲೆ. ಎಲ್ಲಿ ಬಂಗಿರುತ್ತೆ ಅಲ್ಲಿ ನೀವು ಇದನ್ನು ಹೀಗೆ ಅಪ್ಲೈ ಮಾಡ್ಕೋಬೇಕು. ಮತ್ತು ಇದನ್ನು ನೀವು ಎಲ್ಲಾದರೂ ಹೊರಗಡೆ ಕೆಲಸಕ್ಕೆ ಹೋಗೋರಾದರೆ ನೀವು ಹೋಗುವಾಗ ಮುಖ ತೊಳ್ಕೊಂಡು ಹೋಗಿ. ಪುನಃ ನೀವು ರಾತ್ರಿ ಬರ್ತೀರಲ್ಲ, ರಾತ್ರಿ ಬಂದು ಸಾಯಂಕಾಲ ಬಂದಾಗ ನೀವು ಪುನಃ ಸಾಯಂಕಾಲ ಆಫೀಸಿಂದ ಬಂದಾಗ ಪುನಃ ಮುಖ ತೊಳ್ಕೊಂಡು, ಆವಾಗ ಮುಖದಲ್ಲಿ ಮುಖದ ಮೇಲೆಲ್ಲ ಧೂಳು ಕ ಕೊಳೆ ಎಲ್ಲ ಇರುತ್ತೆ, ಮುಖ ಕ್ಲೀನಾಗಿ ತೊಳ್ಕೊಂಡು ನೀವು ಮತ್ತೆ ಇದನ್ನು ಅಪ್ಲೈ ಮಾಡ್ಕೊಳ್ಳಿ ಮುಖಕ್ಕೆ. ಪುನಃ ಈ ಗಂಧ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ನೀವು ಹಚ್ಕೊಂಡು ಎರಡು ಬೆರೆಸ್ಕೊಂಡು ನೀವು ಮತ್ತೆ ಮುಖಕ್ಕೆ ಹಚ್ಕೊಳ್ಳಿ. ಹಚ್ಕೊಂಡು ಒಂದು ಅರ್ಧ ಗಂಟೆ ಇದ್ದು ಮುಖ ತೊಳ್ಕೊಳ್ಳಿ. ಪುನಃ ರಾತ್ರಿ ಮಲ್ಕೊಳ್ಳುವಾಗ ನೀವು ಮತ್ತೆ ಇದನ್ನು ನೀವು ಮುಖಕ್ಕೆ ಹಚ್ಕೊಂಡು ಬಂಗಿರೋ ಕಡೆಗೆ ಹಚ್ಕೊಂಡು ಮಲ್ಕೊಂಡ್ರೆ ಇದು ಏನಿಲ್ಲ ಅಂದ್ರೂ ಒಂದು ಹದಿನೈದು ಒಂದು ತಿಂಗಳೊಳಗಡೆ ನಿಮಗೆ ಇದು ಕಂಪ್ಲೀಟು ಈ ಬಂಗ್ ಹೋಗುತ್ತೆ. ಯಾಕೆಂದರೆ ಇದು ಸ್ವತಃ ನಾನೇ ಮಾಡಿ ನಾನು ಅನುಭವ ಪಡೆದಿರೋವಂಥದ್ದು ನಿಮಗೆ ಹೇಳ್ತಾ ಇರೋದು. ಸಾಮಾನ್ಯವಾಗಿ ನಾನು ಅಲ್ಲಿ ಇಲ್ಲಿ ನೋಡಿ ಯೂಟ್ಯೂಬ್ನಲ್ಲಿ ನೋಡಿಬಿಟ್ಟು ಅದನ್ನು ತಿಳ್ಕೊಂಡು ನಾನು ನಿಮ್ಗೆ ಹೇಳಲ್ಲ, ಎಲ್ಲಾದರೂ ಓದ್ಕೊಂಡಿರೋದಾ ಅದನ್ನು ನಾನು ಹೇಳಲ್ಲ. ನನಗೆ ಯಾವುದು ಸ್ವಂತ ಅನುಭವ ಆಗಿದೆ ಅದನ್ನು ಮಾತ್ರ ನಾನು ನಿಮಗೆ ಹೇಳೋಕೆ ಇಷ್ಟಪಡ್ತೀನಿ. ಹಾಗಾಗಿ ಇದು ನನ್ನ ಸ್ವಂತ ಅನುಭವ. ನನಗೆ ತುಂಬ ಬಂಗಿತ್ತು, ಆ ಫೋಟೋಗಳು ಇಲ್ಲ, ಇಲ್ಲಾಂದರೆ ತೋರಿಸ್ತಾ ಇದ್ದೆ ನಿಮಗೆ. ಪೂರ್ತಿ ನನಗೆ ಇಷ್ಟಾಗ್ಲೂ ಬಂಗಿತ್ತು, ಎರಡೂ ಕಡೆ ಬಂಗಿತ್ತು. ಇವಾಗ ನಾನು ಆ ಮನೆ ಮದ್ದು ಮಾಡ್ಕೊಂಡ್ಮೇಲೆ ನನಗೆ ಕಡಿಮೆ ಆಯಿತು. ನಾನು ಬೇಕಾದಷ್ಟು ಮದ್ದುಗಳನ್ನು, ಬೇಕಾದಷ್ಟು ಔಷಧಿಗಳು, ಬೇಕಾದಷ್ಟು ಯಾರ್ಯಾರು ಏನೇನು ಹೇಳ್ತಾರೆ ಆಯಾ ಅದೆಲ್ಲ ನಾನು ಉಪಯೋಗಿಸಿದ್ದೆ. ಆದರೆ ಯಾವುದರಲ್ಲೂ ಕಡಿಮೆ ಆಗಿರಲಿಲ್ಲ. ನನಗೆ ಇದರಲ್ಲಿ ಕಡಿಮೆ ಆಯಿತು. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇದನ್ನು ನೀವು ಉಪಯೋಗಿಸಿ ನೋಡಿ. ಯಾವುದೇ ಮದ್ದಾದರೂ ಅಷ್ಟೇ, ಯಾವುದೇ ಔಷಧಿ ಆದರೂ ಅಷ್ಟೇ, ಒಂದಿನ ಎರಡು ದಿನಕ್ಕೆಲ್ಲ ಇದು ಹೋಗೋದಿಲ್ಲ. ನೀವು ರೆಗ್ಯುಲರಾಗಿ ದಿನಕ್ಕೆ ಮೂರು ಸಲ ಹಚ್ಚಿ, ಇಲ್ಲ ದಿನಕ್ಕೆ ಎರಡು ಸಲ ಹಚ್ಚಿ. ಮಧ್ಯಾಹ್ನ ಕೆಲಸಕ್ಕೆ ಹೋಗ್ತೀವಿ ನಾವು, ಮನೇಲಿರೋದಿಲ್ಲ ಅಂತನ್ನೋರು ದಿನಕ್ಕೆ ಎರಡು ಸಲ ಹಚ್ಕೊಳ್ಳಿ. ಮತ್ತು ಇದು ಹಚ್ಕೊಂಡು ಮುಖ ತೊಳ್ಕೊಂಡ್ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆಲಿ, ಕೊಬ್ಬರಿ ಎಣ್ಣೆ ಸ್ವಲ್ಪ ಹೀಗೆ ಬಿಸಿ ಮಾಡಿಕೊಂಡು ಅದನ್ನು ಹೀಗೆ ಮುಖಕ್ಕೆ ಹಚ್ತಾ ಬನ್ನಿ. ಆವಾಗ pigmentation ಕಡಿಮೆ ಆಗೋಗುತ್ತೆ, ಬಂಗು ಕಡಿಮೆ ಆಗುತ್ತೆ ನಿಮಗೆ. ಯಾವಾಗ ಈ ಪೇಸ್ಟ್ ಹಚ್ಕೊಂಡು ನೀವು ರಾತ್ರಿ ಎಲ್ಲ ಮಲಗಿದ್ದು ಬೆಳಗ್ಗೆ ಎದ್ದು ನೀವು ಮುಖ ತೊಳ್ಕೊಳ್ತೀರೋ, ಆ ಮುಖ ತೊಳ್ಕೊಂಡಾಗ ಒಂದು ಸ್ವಲ್ಪ ಲೈಟಾಗಿ ಹೀಗೆ ಕೊಬ್ಬರಿ ಎಣ್ಣೆ ಬಿ ಕೈಗೆ ಹಚ್ಕೊಂಡು ಅದನ್ನು ಹೀಗೆ ಮುಖಕ್ಕೆ ಹಚ್ಕೊಳ್ಳಿ.
ಆವಾಗ ಅದು ನೀಟಾಗಿ ಸೆಟ್ ಆಗುತ್ತೆ ಮುಖದಲ್ಲಿ, ಮತ್ತು ನಿಮಗೆ ಬಂಗು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಬಂಗು ನೀವು ಈ ಮನೆ ಮದ್ದು ಪ್ರಾರಂಭ ಮಾಡೋದಕ್ಕೆ ಮೊದಲು ಒಂದಿನ ಫೋಟೋ ತೆಗೆದಿಟ್ಕೊಳ್ಳಿ. ಮತ್ತು ಇದನ್ನು ನೀವು ರೆಗ್ಯುಲರಾಗಿ ಮಾಡಬೇಕು. ಕರೆಕ್ಟಾಗಿ ರೆಗ್ಯುಲರಾಗಿ ಮಾಡಾದಮೇಲೆ ಒಂದು ತಿಂಗಳಾದಮೇಲೆ ಒಂದು ಫೋಟೋ ತೆಗೆದು ತೆಕ್ಕೊಳ್ಳಿ. ಆವಾಗ ನಿಮಗೇನೆ ವ್ಯತ್ಯಾಸ ಗೊತ್ತಾಗುತ್ತೆ. ಇದನ್ನು ಮಾಡ್ಕೋತೀರ ಅಲ್ವಾ? ಒಂದು ವೇಳೆ ನೀವಿದನ್ನು ಈ ರೀತಿ ಮಾಡಿ ನಿಮಗೆ ಬಂಗು ಕಡಿಮೆ ಆಗಿದ್ದರೆ ಖಂಡಿತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.